ಎಸ್, ರನ್ನ ನಗರಿ ಮುಧೋಳದ ಪ್ರತಿಷ್ಠಿತ ಸಂಸ್ಥೆ, ಶಿಕ್ಷಣ ಸಂಸ್ಥೆ ಅದು ಅಂದ್ರೆ royal Mudhol school. Mudhol royal school ಈಗ 4ನೇ ವರ್ಷದ ಆವಿಷ್ಕಾರ ಎಂಬಂತಹ ಕಾರ್ಯಕ್ರಮದ ಅಡಿಯಲ್ಲಿ 4ನೇ ವಾರ್ಷಿಕೋತ್ಸವವನ್ನ ಆಚರಿಸಿಕೊಳ್ತಾ ಇದೆ. ಈಗಾಗಲೇ ಜನವರಿ 17 ನಿನ್ನೆ ದಿನ ಕೂಡ ಆಗಿತ್ತು, ಮತ್ತೆ ಇವತ್ತು 18ನೇ ದಿನದ ಕೂಡ ಬಹಳಷ್ಟು ಕಾರ್ಯಕ್ರಮಗಳು ಇಲ್ಲಿ ಏರ್ಪಡ್ತಾ ಇದೆ. ಯಾವ ರೀತಿ ಸ್ಪಂದನೆ ಸಿಗ್ತಾ ಇದೆ ಅಂತ ಹೇಳಿ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಅರಳಿಕಟ್ಟಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರು ಡಾಕ್ಟರ್ ಟಿ.ವಿ. ಅರಳಿಕಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಯಾವ ರೀತಿ ಸ್ಪಂದನೆ ಇದೆ ಈ ವರ್ಷದ ಆವಿಷ್ಕಾರ?
ನಮ್ಮ ಶಾಲೆಯ 4ನೇ ವಾರ್ಷಿಕೋತ್ಸವ ಸಮಾರಂಭ ನಿನ್ನೆ ದಿವಸ ಭಾಳ ಅದ್ಧೂರಿಯಾಗಿ ನೆರವೇರಿತು. ಆ ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮ ಬಾಗಲಕೋಟೆ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಶಶಿಧರ್ ಕುರೇರ್ ಸಾಹೇಬರು ಆಗಮಿಸಿದ್ದರು. ಮುಖ್ಯ ಅತಿಥಿಗಳಾಗಿ ನಮ್ಮ ಬಾಗಲಕೋಟೆ ಜಿಲ್ಲಾ SP ಸಾಹೇಬರಾದಂಥ ಅಮರ್ನಾಥ್ ರೆಡ್ಡಿ ಸಾಹೇಬರು ಆಗಮಿಸಿದ್ರು. ಬಹಳ ಒಂದು ಅದ್ಭುತವಾಗಿ ನಿನ್ನೆಯ ದಿವಸ ನಮ್ಮ UKG ಮಕ್ಕಳಿಗೆ ನಾವು ಒಂದು ಗ್ರ್ಯಾಜುಯೇಷನ್ ಸೆರೆಮನಿ ಮಾಡಿದ್ವಿ ಅದ್ಧೂರಿಯಾಗಿ. ಅದರ ಜೊತೆಗೆ ಪಾಲಕರು ಕೂಡ ಬಹಳ ಒಂದು ಉತ್ಸುಕತೆಯಿಂದ ಕಾರ್ಯಕ್ರಮವನ್ನು ವೀಕ್ಷಣೆಯನ್ನು ಮಾಡಿದರೆ ನಾವು ಒಂದು 5,000 ಜನ ಒಂದು ಕೂಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದ್ವಿ. ಇವತ್ತು ಮುಖ್ಯ ಉದ್ಘಾಟಕರಾಗಿ ನಮ್ಮ ಮುರುಗೇಶ್ ನಿರಾಣಿ ಸಾಹೇಬರು ಆಗಮಿಸ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಕನ್ನಡ ಚಲನಚಿತ್ರದ ಖ್ಯಾತ ನಟಿ ಶ್ರೀಮತಿ ಶ್ರುತಿಯವರು ಆಗಮಿಸ್ತಾ ಇದ್ದಾರೆ. ಇವತ್ತು ಕೂಡ ಸಾಕಷ್ಟು ಪಾಲಕರು ಈ ಒಂದು ಕಾರ್ಯಕ್ರಮ ವೀಕ್ಷಣೆಗೆ ಬರುವ ಒಂದು ನಿರೀಕ್ಷೆ ಇದ್ದು, ಈಗ ಕೆಲವೇ ನಿಮಿಷಗಳಲ್ಲಿ ಈ ನಮ್ಮ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ನಮ್ಮ ಎಲ್ಲ ಪಾಲಕರು ಒಂದು ಉತ್ಸಾಹವನ್ನು ನೋಡಿ ನಮಗೆ ಬಹಳ ಖುಷಿಯಾಗಿದೆ.
ಸರ್, ಕಳೆದ 3 ವರ್ಷಗಳ ವಾರ್ಷಿಕೋತ್ಸವಕ್ಕೂ ಈ ವರ್ಷದ ವಾರ್ಷಿಕೋತ್ಸವಕ್ಕೂ ಏನ್ ವ್ಯತ್ಯಾಸಗಳಿದೆ, ಏನು ಸ್ಪಂದನೆ ಹೇಗಿದೆ?
ನಮ್ಮ ಶಾಲೆ ಪ್ರಾರಂಭವಾದಾಗ ನಮ್ಮ ಕೇವಲ ಒಂದು 60 ಜನ ವಿದ್ಯಾರ್ಥಿಗಳಿದ್ದರು ಮೊದಲೇ ವರ್ಷ. ಎರಡನೇ ವರ್ಷ 250 ಜನ ಇದ್ದರು. ಕಳೆದ ವರ್ಷ 550 ಜನ ಏನಿದ್ರು. ಈ ವರ್ಷ 917 ಜನ ವಿದ್ಯಾರ್ಥಿಗಳು. ಪ್ರತಿ ವರ್ಷ ಒಂದು ನಮ್ಮ ನಿರೀಕ್ಷೆಯ ಮೀರಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ನಾವು ಮುಂದಿನ ಅಕಾಡೆಮಿಕ್ ಇಯರ್ಗೆ ನಾವು ಒಂದು 1200 ಜನ ವಿದ್ಯಾರ್ಥಿಗಳ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. ಅದು ಆಗ್ತದೆ ಅನ್ನುವ ನಂಬಿಕೆ ಕೂಡ ನಮಗಿದೆ.
ಸರ್, ನೆಕ್ಸ್ಟ್ ಏನಾದರೂ ಹೈಯರ್ ಎಜುಕೇಶನ್ ಪ್ಲಾನ್ ಇದೆಯಾ ಅಂತ ಹೇಳಿ ಮಾಡೋದು?
ನಮ್ಮ ನೆಕ್ಸ್ಟ್ ಇಯರ್ ನಮ್ಮ 10th batch ಏನು ಮುಗಿತೈತಲ್ಲ, ಅದು ಮುಗಿದ ತಕ್ಷಣ ನಾವು ಒಂದು ಮಂಗಳೂರು ಸಂಸ್ಥೆಯ ಜೊತೆ ಒಂದು ಒಡಂಬಡಿಕೆ ಮಾಡಿಕೊಂಡು PUC first year science ಪ್ರಾರಂಭ ಮಾಡಬೇಕನ್ನೋ ಒಂದು ವಿಚಾರವನ್ನು ಇಟ್ಕೊಂಡಿದ್ದೀವಿ ಇನ್ನೊಂದು ವರ್ಷ ಬಿಟ್ಟು.
ಎಸ್, ಓಕೆ. ಜನವರಿ 17 ಮತ್ತು 18ರಂದು ಮುಧೋಳ್ ರಾಯಲ್ ಸ್ಕೂಲ್ನ 4ನೇ ವಾರ್ಷಿಕೋತ್ಸವ ನಡೀತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶ್ರುತಿ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಕನ್ನಡದ ಹಿರಿಯ ನಟಿ, ಖ್ಯಾತ ನಟಿ ಅವರು ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಮತ್ತಷ್ಟು ಅದ್ಧೂರಿಯಾಗಿ ಈ ಕಾರ್ಯಕ್ರಮ ನಡೆಯುತ್ತೆ ಅನ್ನೋದರ ಕುರಿತಾಗಿ ಡಾಕ್ಟರ್ ಟಿ.ವಿ. ಅರಳಿಕಟ್ಟಿ ಅವರು ನಮ್ಮ ಜೊತೆಗೆ ಮಾತನಾಡಿದ್ರು. ಕ್ಯಾಮರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.